ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ, ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನೆಲ್ಗೆ ತಮ್ಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಇದನ್ನ ಬಹಳ ವಿಶೇಷವಾಗಿ ಸ್ವಲ್ಪ ವಾಹನಗಳ ಬಗ್ಗೆ ಮಾತಾಡೋಣ. ವಾಹನಗಳು, ನಾವು ವಾಹನಗಳನ್ನು ಪರ್ಚೇಸ್ ಮಾಡ್ತೇವೆ, ಹೆದರಿಕೆ ಒಂದು ಇದ್ದೇ ಇರ್ತದೆ, ಯಾವಾಗಲಾದ್ರೂ ಅಪಘಾತ ಆಗಬಹುದಾ ಅಂತ. ಸೊ ನಾನು ಹೇಳ್ತೀನಿ ನಿಮ್ಗೆ ಅಂತ ಟೆಕ್ನಿಕ್ ಅನ್ನ ಹೇಳಿಕೊಡ್ತೇನೆ. ಮೇ ಬಿ ಅಪಘಾತ ಆಗುವುದ್ರಲ್ಲಿ ನೀವು ಬಚಾವಾಗಿ ಬಿಡ್ತೀರಾ ಅಥವಾ ಕೆಲವೊಮ್ಮೆ ಆಗುವುದೇ ಇಲ್ಲ. ಓಕೆ, ಬಹಳ ಫೇವರಬಲ್ ಆಗುತ್ತೆ. ಅದ್ರ ಜೊತೆಗೆ ಗಾಡಿಗೆ ಯಾವ ನಂಬರ್ ಇಟ್ಕೊಳ್ಬೇಕು ಅಥವಾ ಗಾಡಿಯ ಕಲರ್ ಯಾವ್ದು ಇರಬೇಕು ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಒಂದು ವಾಹನವನ್ನು ಪರ್ಚೇಸ್ ಮಾಡ್ಬೇಕಾದ್ರೆ ನಾವು ವಾಹನ ನಮ್ಮ ಒಂದು ಸುವಿಧತೆ ಅಲ್ವಾ, ನಮ್ಮ ಒಂದು ಲಕ್ಸುರಿಗೆ ಸಂಬಂಧಪಟ್ಟಂತೆ ಅಲ್ವಾ, ಎಲ್ಲಾದ್ರೂ ಬೇಗನೆ ಹೋಗ್ಬೇಕು, ಅದಕ್ಕೆ ಬೇಗ ವಾಹನವನ್ನು ಪರ್ಚೇಸ್ ಮಾಡ್ತೇವೆ. ತಾ ಬೇಕಾಗಿರುವಂಥದ್ದು ಈಗಿನ ಮೂಮೆಂಟ್ ಅಲ್ಲಿ ವಾಹನ ಅಂತೂ ಪ್ರತಿಯೊಬ್ಬರ ಮನೆಯಲ್ಲಿ ಇರುತ್ತೆ ಕೂಡ, ಅದು ಬೇಕಾಗುತ್ತೆ ಕೂಡ. ಓಕೆ, ಬಟ್ ಆ ವಾಹನ ಲಕ್ಸುರಿಗೆ ಸಂಬಂಧಪಟ್ಟಂತೆ ಕೆಲಸ ಮಾಡೋದ್ರಿಂದ ಅದರ ರಿಲೇಟೆಡ್ ಪ್ಲಾನೆಟ್ ಬಂದು ಯಾವುದು? ಶುಕ್ರ. ಹಾಗಾದ್ರೆ ಯಾವುದೇ ವಾಹನ ಪರ್ಚೇಸ್ ಮಾಡಿದ್ರು ಕೂಡ ಆ ವಾಹನಕ್ಕೆ ನಂಬರ್ ಬಂದು ಸಿಕ್ಸ್ ನಂಬರ್ ಇರಬೇಕಾಗಿರುವುದು ಕೆಲವೊಂದು ಬಾರಿ ಅನಿವಾರ್ಯ ಅಥವಾ ಅದು ಫೇವರಬಲ್ ಆಗುತ್ತೆ, ಪರವಾಗಿಲ್ಲ. ಈಗ ಅಲ್ಲಿ ನಾಲ್ಕು ಡಿಜಿಟ್ ನಂಬರ್ ಕೊಟ್ಟಿರ್ತಾರೆ, ಆ ನಾಲ್ಕು ಡಿಜಿಟ್ ಅನ್ನ ಟೋಟಲ್ ಮಾಡಿ ಸಿಂಗಲ್ ಡಿಜಿಟ್ಗೆ ಕನ್ವರ್ಟ್ ಮಾಡಿದಾಗ ನಂಬರ್ ಸಿಕ್ಸ್ ಬಂತು ಅಂತ ಆದಾಗ ಮೇ ಬಿ ಅದು ಬಹಳ ಫೇವರಬಲ್ ಆದ ಇಂಪ್ಯಾಕ್ಟ್ ಅನ್ನ ಕೊಡುವ ಸಾಧ್ಯತೆಗಳು ತೀರಾ ಜಾಸ್ತಿ. ಅದರ ಜೊತೆಗೆ ನಂಬರ್ ಪ್ಲೇಟ್ ಅಲ್ಲಿ ಏನಾದ್ರೂ ಕೂಡ ಅಲ್ಲಿ ನಂಬರ್ ಸಿಕ್ಸ್ ಬಂತು, ನಂಬರ್ ಟೂ ಬಂತು, ನಂಬರ್ ಫೈವ್ ಬಂತು, ಆ ಇದು ಕೂಡ ಬಹಳ ಫೇವರಬಲ್ ಆದಂತ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಬಲ್ಲದು. ಅಥವಾ ಟೋಟಲ್ ಮಾಡಿದಾಗ ನಂಬರ್ ಟೂ ಬಂತು, ಫೈವ್ ಬಂತು, ಸಿಕ್ಸ್ ಬಂತು, ಅದು ಕೂಡ ಬಹಳ ಫೇವರಬಲ್ ಆದ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ನಂಬರ್ ಒನ್ ಬಂದು ಕೂಡ ಫೇವರಬಲ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಅನ್ನು ಮಾಡಿಯೇ ಮಾಡ್ತದೆ. ಆದ್ರೂ ತುಂಬಾನೇ ಫೇವರೇಬಲ್ ಆಗಿರುವಂತದ್ದು, ತುಂಬಾನೇ ಅದಕ್ಕೆ ಒಂದು ಸೂಟೇಬಲ್ ಆಗಿರುವಂತಹ ಅಂಕೆ ಬಂದು ಅದು ನಂಬರ್ ಸಿಕ್ಸ್ ಆಗಿರುತ್ತೆ. ಅದರಿಂದಾಗಿ ನಂಬರ್ ಸಿಕ್ಸ್ ಅನ್ನ ಇಟ್ಟುಕೊಳ್ಳುವುದು ಅಥವಾ ನಂಬರ್ ಸಿಕ್ಸ್ ಅನ್ನ ಅಲ್ಲಿ ನಾವು ದುಡ್ಡು ಕೊಟ್ಟು ಪಡ್ಕೊಳ್ಳುವುದು ಕೂಡ ಅತ್ಯುತ್ತಮವಾದ ಒಂದು ವಿಧಾನ ಅಂತ ಹೇಳ್ತೇನೆ. ಯಾರು ಬೇಕಾದ ಅದನ್ನ ಫಾಲೋ ಮಾಡಿ ನೋಡ್ಬೋದು, ಏನು ತೊಂದರೆ ಆಗಲ್ಲ. ಓಕೆ, ಆನಂತರ ಏನಾಗುತ್ತೆ, ಗಾಡಿಯ ಕಲರ್ ಬಂತು ಅಲ್ವಾ, ಇದರ ಬಗ್ಗೆ ಸ್ವಲ್ಪ ಸ್ವಲ್ಪ ಮಾತಾಡ್ಬೇಕು. ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಗಾಡಿಯ ಕಲರ್ ಏನಿರ್ಬೇಕು ಅಥವಾ ಹೇಗೆ ಅದು ಕೆಲಸ ಮಾಡುತ್ತೆ ಅದರ ಬಗ್ಗೆ ಕೂಡ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಎರಡ್ ಸಾವಿರದ ಹದಿನೈದರಲ್ಲಿ ನಾನೊಂದು ಗಾಡಿ ಪರ್ಚೇಸ್ ಮಾಡಿದೆ, ಅದು ಬಂದು ಸಿಯಾಸ್. ಸಿಯಾಸ್ ಅದು ಸಿಲ್ವರ್ ಕಲರ್ ಅಲ್ಲಿ ಇತ್ತು, ಇದೇ ಕಲರ್. ಓಕೆ, ಅದರ ನಂಬರ್ ಬಂದು ಟೂ ಸೆವೆನ್ ನೈನ್ ಏಟ್ ಇತ್ತು. ಟೋಟಲ್ ಮಾಡಿದಾಗ ನಂಬರ್ ಏಟ್ ಬರ್ತಾ ಇತ್ತು, two seven nine eight. Okay, ನಾನು ಯಾವುದೇ ರೀತಿಯಲ್ಲಿ ಕೂಡ ನಂಬರ್ ಪರ್ಚೇಸ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ, ಅದು ಹೇಗೆ ಬಂತು ಹಾಗೇನೆ ಸ್ವೀಕಾರ ಮಾಡಿದೆ. ಈ ಗಾಡಿ ಪರ್ಚೇಸ್ ಮಾಡಿದೆ ಎರಡೇ ತಿಂಗಳಲ್ಲಿ ಆಕ್ಸಿಡೆಂಟ್ ಆಯ್ತು. ಆಕ್ಸಿಡೆಂಟ್ ಆಗುದಂದ್ರೆ ಭೀಕರ ಆಕ್ಸಿಡೆಂಟ್ ಅಲ್ಲ, ಬಟ್ ತೊಂದರೆ ಆಯ್ತು, ಎರಡೇ ತಿಂಗಳಲ್ಲಿ ತೊಂದರೆ ಆಯ್ತು. ಮತ್ತೆ ಬಾರಿ ಬಾರಿಗೂ ಆಕ್ಸಿಡೆಂಟ್ ಆಗ್ತಾನೇ ಇತ್ತು, ಎಲ್ಲಿವರೆಗೆ ಇತ್ತು ಅಲ್ಲಿವರೆಗೆ ಕೂಡ ಆಕ್ಸಿಡೆಂಟೇ ಆಕ್ಸಿಡೆಂಟ್, ಆಕ್ಸಿಡೆಂಟ್ ಆಕ್ಸಿಡೆಂಟ್, ಬಾರಿ ಬಾರಿಗೂ. ಎಲ್ಲಿವರೆಗೆ ಅಂದ್ರೆ ಈ ಹೊಸ ವಾಹನ ಏನಿದೆ, ಹೊಸ ಗಾಡಿ ಏನಿದೆ, ಇದ್ರ ಎಲ್ಲದೂ ಕೂಡ ಎಲ್ಲ ಡೋರ್ ಚೇಂಜ್ ಆಯ್ತು, ಬಾನೆಟ್ ಚೇಂಜ್ ಆಯ್ತು, ಎ ಸಿ ಚೇಂಜ್ ಆಯ್ತು, ಎಲ್ಲ ಚೇಂಜ್ ಆಯ್ತು, ಇಂಜಿನ್ ಒಂದು ಬಿಟ್ಟು ಬೇರೆ ಎಲ್ಲ ಚೇಂಜ್ ಆಗಿದೆ. ಇದು ಪಾ ಇದು ಒಂದು ವಿಷಯ ಅಂತ ಹೇಳ್ತೇನೆ. ಸೊ ನಾವು ಪರ್ಚೇಸ್ ಮಾಡಿದ ನಂತರ ಬಹಳಷ್ಟು ನಮಗೆ ತೊಂದರೆಯನ್ನ ಕ್ರಿಯೇಟ್ ಮಾಡಿರುವಂತದ್ದು. ಆ ಒಮ್ಮೆ ಹೋಗಿ ಕಲ್ಲಿಗೆ ಬಡಿಯುವುದು, ನಾಯಿ ಅಡ್ಡ ಬರುದು, ಬೆಕ್ಕು ಅಡ್ಡ ಬರುದು, ಇನ್ನು ಲಾರಿಯವರು ಬಂದು ಗುದ್ದುವುದು, ಇದೆಲ್ಲ ಒಂದು ಆ ವಿಶೇಷ ಘಟನೆಗಳು ಯಾವಾಗ್ಲೂ ಘಟಿಸ್ತಾ ಇತ್ತು. ನಮ್ಗೆ ಒಂಥರ ಟೆನ್ಷನ್, ಇದು ಈಗ ನಂಬರ್ನಿಂದ ಈ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಉಂಟಾ ಅಥವಾ ಕಲರ್ನಿಂದ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಉಂಟಾ, ಇದು ದೊಡ್ಡ ವಿಸ್ಮಯವಾಗಿ ಕೆಲಸ ಮಾಡ್ತಾ ಇತ್ತು, ನನ್ಗೆ ಗೊತ್ತಾಗ್ಲಿಲ್ಲ. ನಾವೇನ್ ಮಾಡ್ತೀವಿ, ಇದನ್ನ ಈ ಒಂದು ಗಾಡಿಯನ್ನ ನಾವು ಕ್ರಮೇಣ ಸಾಧಾರಣ ಒಂದೂವರೆ ಲಕ್ಷ ಓಡಿದ ನಂತರ, ಒಂದೂವರೆ ಲಕ್ಷ ಓಡಿಸಿದ್ದೇವೆ ಅಲ್ಲಿವರೆಗೆ. ಆಕ್ಸಿಡೆಂಟ್ಗಳು ಬಾರಿ ಬಾರಿಗೆ ಆಗ್ತಾ ಇತ್ತು, ಎಲ್ಲಿ ಹೋದ್ರಿಗೆ ಹೆದರಿಕೆನೇ ಆಗ್ತಾ ಇತ್ತು. ಆ ಮಾರುವಂತ ಪ್ರಯತ್ನ ಅಂತೂ ನಾವು ಮಾಡ್ಲಿಲ್ಲ. ಒಂದೂವರೆ ಲಕ್ಷ ಓಡಿದ ನಂತರ ನಾವೇನ್ ಮಾಡ್ತು, ಇದರ ಬಣ್ಣವನ್ನು ಚೇಂಜ್ ಮಾಡ್ಬಿಟ್ಟು ಒಂದೂವರೆ ಲಕ್ಷ ಖರ್ಚು ಮಾಡಿ ಬಣ್ಣ ಮಾರ್ಬೋದಿತ್ತು, ಪರವಾಗಿಲ್ಲ. ಬಟ್ ನಾವೇನ್ ಮಾಡಿದ್ವಿ, ಬಣ್ಣ ಚೇಂಜ್ ಮಾಡಿದ್ವಿ. ಬಣ್ಣ ಯಾವುದು, ಅದು ಬಂದು ಚಾಕ್ಲೇಟ್ ಕಲರ್ಗೆ ಟರ್ನ್ ಮಾಡಿದ್ವಿ. ಓಕೆ, ಅದನ್ನ ಚಾಕ್ಲೇಟ್ ಕಲರ್ಗೆ ಕನ್ವರ್ಟ್ ಮಾಡಿಬಿಡ್ತು. ಈಗ ಚಾಕ್ಲೇಟ್ ಕಲರ್ಗೆ ಕನ್ವರ್ಟ್ ಮಾಡಿದ ನಂತರ ಮತ್ತೆ ಒಂದು ಲಕ್ಷ ಕಿಲೋಮೀಟರ್ ಓಡಿಸಿದ್ದೇವೆ ಚಾಕ್ಲೇಟ್ ಕಲರ್ಗೆ ಟರ್ನ್ ಆದ ನಂತರ. ಆ ನಂತರ ಒಂದೇ ಒಂದು ಸ್ಕ್ರಾಚ್ ಬೀಳುದು ಕೂಡ ಆಗ್ಲಿಲ್ಲ, ಯಾವುದೇ ಆಕ್ಸಿಡೆಂಟ್ ಇಲ್ಲ, ಯಾವುದೇ ಸ್ಕ್ರಾಚ್ ಬೀಳುದಿಲ್ಲ, ಯಾವುದೇ ರೀತಿ ತೊಂದರೆ ಇಲ್ಲ. ಕೊನೆಗೆ ಅದನ್ನ ಮಾರಿ ಬೇರೆ ಗಾಡಿ ಪರ್ಚೇಸ್ ಮಾಡಿದ್ವಿ. ಮಾರುವಾಗ ಸಮೇತ ಇದಕ್ಕೆ ಹನ್ನೆರಡೂವರೆ ಲಕ್ಷ ನಾವು ಕೊಟ್ಟಿದ್ರೆ, ಅಂದ್ರೆ ಅದು ಪರ್ಚೇಸ್ ಮಾಡುವಾಗ, ಮಾರುವಾಗ ನಾಲ್ಕೂವರೆ ಲಕ್ಷ ಕೂಡ ನಮ್ಮ ಕೈಗೆ ಬಂದಿದೆ. ಅದು ಕೂಡ ಎರಡೂವರೆ ಲಕ್ಷ ಕಿಲೋಮೀಟರ್ ಓಡಿದ ನಂತರ. ಹಾಗಾದ್ರೆ ಮುಖ್ಯವಾಗಿ ಇಲ್ಲಿ ತಿಳ್ಕೊಳ್ಬೇಕಾದ ಒಂದು ವಿಚಾರ ಏನು, ನಮ್ಮ ಟೂ ಸೆವೆನ್ ನೈನ್ ಏಟ್ ಅದರ ನಂಬರ್ ಇತ್ತು ಅಲ್ವಾ, ಟೋಟಲ್ ಮಾಡಿದಾಗ ನಂಬರ್ ಏಟ್. ಓಕೆ, ಏನು ನಂಬರ್ ಫೇವರೇಬಲ್ ಆಗಿತ್ತಾ? ಹಾಗಾದ್ರೆ ಕಲರ್ ಅಲ್ಲಿ ಪ್ರಾಬ್ಲಮ್ ಇತ್ತಾ? ನಾನು ಹೇಳೋದಾದ್ರೆ ಕಲರ್ ಅಲ್ಲಿ ಪ್ರಾಬ್ಲಮ್ ಇತ್ತು. ಅಂದ್ರೆ ಆ ಬಣ್ಣ ಬಂದು ಚಂದ್ರನಿಗೆ ಸಂಬಂಧಪಟ್ಟದ್ದು, ಮನಸ್ಸು ವಿಚಲಿತಗೊಳ್ತಾ ಇತ್ತು, ಮನಸ್ಸಿಗೆ ಸಂಬಂಧ ಏನೋ ತೊಂದರೆ ಆಗ್ತಾ ಇತ್ತು, ಅಥವಾ ಅಲ್ಲೇನೋ ಫ್ಲಕ್ಚುಯೇಷನ್ಸ್ ಕ್ರಿಯೇಟ್ ಆಗ್ತಾ ಇತ್ತು. ಅದಕ್ಕೋಸ್ಕರ ಅದು ಬಾರಿ ಬಾರಿಗೂ ನಮ್ಗೆ ತೊಂದರೆಯನ್ನ ಕ್ರಿಯೇಟ್ ಮಾಡ್ತಾನೆ ಇತ್ತು. ಓಕೆನಾ, ಕಲರ್ ಅನ್ನು ಚೇಂಜ್ ಮಾಡಿದ್ದು ಮತ್ತೆಲ್ಲ ಸರಿ ಆಯ್ತು. ಆ ನಂತರ ಪರ್ಚೇಸ್ ಮಾಡಿದ ಗಾಡಿ ಎಲ್ಲವೂ ಕೂಡ ಚಾಕ್ಲೇಟ್ ಕಲರೇ ಪರ್ಚೇಸ್ ಮಾಡೋದು, ನಾವು ಬೇರೆ ಪರ್ಚೇಸ್ ಮಾಡುವುದಿಲ್ಲ. ಯಾಕಂದ್ರೆ ನನ್ಗೆ ಕನ್ಫರ್ಮ್ ಆಯ್ತು, ಚಾಕ್ಲೇಟ್ ಕಲರ್ ಗಾಡಿಯನ್ನ ಪರ್ಚೇಸ್ ಮಾಡಿದ್ರೆ ಅದು ಬಹಳ ಫೇವರೇಬಲ್ ಆಗುತ್ತೆ ನನ್ನ ಪಾಲಿಗೆ. ಈಗ ನಿಮ್ಮ ಪಾಲಿಗೆ ಗೊತ್ತಿಲ್ಲ, ನನ್ನ ಪಾಲಿಗೆ ಅಂತೂ ಬಹಳ ಫೇವರ್. ನಾನು ಚಾಕ್ಲೇಟ್ ಕಲರ್ ಗಾಡಿಯನ್ನ ಪರ್ಚೇಸ್ ಮಾಡ್ಲಿಕ್ಕೆ ಶುರು ಮಾಡಿದೆ. ಈ ಸ್ಟೋರಿ ಕೂಡ ಯಾವುದೇ ಆಕ್ಸಿಡೆಂಟ್ ಯಾವುದು ಕೂಡ ಇಲ್ಲ ಆ ಆ ಗಾಡಿ ಮುಖಾಂತರ. ಓಕೆ, ಇನ್ನೊಂದು ವಿಚಾರ ಏನಂದ್ರೆ, ನಾನು ಹೇಳ್ತೀನಿ, ಈಗ ನೀವೊಂದು ಗಾಡಿ ಪರ್ಚೇಸ್ ಮಾಡ್ತೀರಾ. ಓಕೆ, ಆ ಗಾಡಿಯನ್ನ ಪರ್ಚೇಸ್ ಮಾಡಿದಾಗ ನಾನು ಹೇಳ್ತೀನಿ ನಿಮ್ಗೆ ಬಹಳ ವಿಶೇಷವಾಗಿ ಆ ಗಾಡಿ ತುಂಬಾ ಚೆನ್ನಾಗಿ ಓಡ್ತಾ ಉಂಟು, ಆ ಯಾವುದೇ ಆಕ್ಸಿಡೆಂಟ್ಸ್ ಇಲ್ಲ, ಏನು ತೊಂದರೆ ಇಲ್ಲ, ಯಾವುದೇ ರೀತಿಯಲ್ಲಿ ಕೂಡ ನಿಮ್ಗೆ ಖರ್ಚು ವೆಚ್ಚಗಳನ್ನ ಕೊಟ್ಟಿಲ್ಲ. ಹಾಗಾದ್ರೆ ಅದೇ ಬಣ್ಣವನ್ನ ಪರ್ಚೇಸ್ ಮಾಡಿ ಅಂತ ಹೇಳ್ತೇನೆ. ಯಾವ ಬಣ್ಣವನ್ನ ನೀವು ಇಟ್ಟುಕೊಂಡು ಒಳ್ಳೆ ರೀತಿಯಲ್ಲಿ ಗಾಡಿಯನ್ನ ಓಡಿಸಿದ್ದೀರಾ ಅದೇ ಬಣ್ಣವನ್ನ ನಿರ ನಿಯಮಿತ ರೂಪದಲ್ಲಿ ಪರ್ಚೇಸ್ ಮಾಡಿ ಗಾಡಿಯನ್ನ ಚೇಂಜ್ ಮಾಡ್ಬೇಕಾದ್ರೆ ಬಾ ಅದನ್ನೇ ಪರ್ಚೇಸ್ ಮಾಡಿ. ಅವಾಗ ಏನಾಗುತ್ತೆ ನಿಮ್ಗೆ ಅದು ಬಹಳ ಫೇವರಬಲ್ ಇಂಪ್ಯಾಕ್ಟ್ ಅನ್ನ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಮಾಡುತ್ತೆ. ಕಲರ್ಗೆ ಬೇರೆ ಬೇರೆ ಕಲರ್ಗೆ ಹೋಗ್ಬಿಡಿ, ಯಾಕಂದ್ರೆ ಒಂದು ಕಲರ್ ಸೂಟೇಬಲ್ ಅಂತ ನಿಮ್ಗೆ ಗೊತ್ತಾಯ್ತು, ಹಾಗಾದ್ರೆ ಅದೇ ಕಲರ್ನ ಗಾಡಿಯನ್ನ ಪರ್ಚೇಸ್ ಮಾಡೋದು ಅತ್ಯಂತ ಸೂಕ್ತ. ಅದು ವೈಟ್ ಇರ್ಬೋದು, ಬ್ಲಾಕ್ ಇರ್ಬೋದು, ರೆಡ್ ಇರ್ಬೋದು, ಯಾವುದು ಕೂಡ. ಓಕೆನಾ, ಆ ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಅಥವಾ ಇದ್ದ ಈಗ ನಿಮ್ಮಲ್ಲಿರುವಂತ ವಾಹನ ಏನಿದೆ, ಆ ಯಾವುದೇ ಬಣ್ಣದಲ್ಲಿದೆ, ಅದು ಬಾರಿ ಬಾರಿ ಆಕ್ಸಿಡೆಂಟ್ ಆಗ್ತಾ ಇದೆ, ಬಾರಿ ಬಾರಿ ತೊಂದರೆ ಕೊಡ್ತಾನೆ, ಹಾಗಾದ್ರೆ ಅಥವಾ ಅದನ್ನ ಮಾರಿ ಬೇರೆ ಕಲರ್ನ ಪರ್ಚೇಸ್, ಬೇರೆ ಕಲರ್ನ ಗಾಡಿಯನ್ನ ಪರ್ಚೇಸ್ ಮಾಡಿ ನೋಡಿ, ಮೇ ಬಿ ಅದು ಒಳ್ಳೆ ರಿಸಲ್ಟ್ ಅನ್ನ, ಒಳ್ಳೆ ಇಂಪ್ಯಾಕ್ಟ್ ಅನ್ನ ನಿಮ್ಮ ಪಾಲಿಗೆ ಕ್ರಿಯೇಟ್ ಮಾಡುವಂತ ಸಾಧ್ಯತೆ ಉಂಟು. ಇನ್ನು ನಂಬರ್ ಬಗ್ಗೆ ಹೇಳ ಬಗ್ಗೆ ಹೇಳ್ಬೇಕಾದ್ರೆ ಆಲ್ರೆಡಿ ಹೇಳಿದ್ದೆ ನಿಮಗೆ, ನಂಬರ್ ಟೋಟಲ್ ಟೋಟಲ್ ಅಂದ್ರೆ ಸಿಂಗಲ್ ಡಿಜಿಟ್ಗೆ ನಂಬರ್ ಸಿಕ್ಸ್ ಬರುವ ಹಾಗೆ ತಗೊಳ್ಳಿ, ಅಥವಾ ನಂಬರ್ ಫೈವ್ ಕೂಡ ಪರವಾಗಿಲ್ಲ, ನಂಬರ್ ಒನ್ ಕೂಡ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ನಂಬರ್ ಒನ್ ಪರವಾಗಿಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನನ್ನ ಈಗಿರುವ ಗಾಡಿಯ ನಂಬರ್ ಬಂದು ಅದು ಬಂದು ಫೋರ್ ಜೀರೋ ಫೋರ್ ಟೂ, ಇದನ್ನು ಟೋಟಲ್ ಮಾಡಿದಾಗ ನಂಬರ್ ಒನ್ ಬರುತ್ತೆ. ಇದು ಇಷ್ಟವರೆಗೆ ಯಾವುದೇ ಸಮಸ್ಯೆ ಕ್ರಿಯೇಟ್ ಮಾಡಿಲ್ಲ. ಕಡಿಮೆ ಅಂದ್ರೆ ಒಂದು ಒಂದೂವರೆ ವರ್ಷ ಆಯ್ತು ಗಾಡಿಯನ್ನ ಪರ್ಚೇಸ್ ಮಾಡಿ.
ಆ ಈಗಾಗಲೇ ಎಂಬತ್ತು ಸಾವಿರ ಕಿಲೋಮೀಟರ್ ಓಡಿ ಆಗಿದೆ, ಯಾವುದೇ ತೊಂದರೆಗಳಿಲ್ಲ, ಯಾವುದೇ ಸಮಸ್ಯೆ ಇಲ್ಲ. ಚಾಕ್ಲೇಟ್ ಕಲರ್ ಅಲ್ಲಿ ಗಾಡಿ ಉಂಟು, ಎಕ್ಸೆಲ್ ಸಿಕ್ಸ್ ಗಾಡಿ ಅದು ಚಾಕ್ಲೇಟ್ ಕಲರ್ ಉಂಟು, ಏನು ತೊಂದರೆ ಇಲ್ಲ, ತುಂಬಾ ಫೇವರಬಲ್ ಆಗಿದೆ. ಓಕೆನಾ? ಹಾಗಾದ್ರೆ ಯಾವ್ದಾದ್ರು ಒಂದು ಕಲರ್ಗೆ ನಾವು ಕನ್ವರ್ಟ್ ಆಗಿಬಿಟ್ವಿ, ಆ ಕಲರ್ ಅನ್ನ ಇಟ್ಟುಕೊಂಡು ನಾವು ಬಹಳ ಫೇವರಬಲ್ ರಿಸಲ್ಟ್ ಅನ್ನ ಪಡ್ಕೊಂಡ್ ಬಿಟ್ವಿ ಅಂದಾಗ ಅದೇ ಕಲರ್ ಅನ್ನೇ ಯಾವತ್ತೂ ಕೂಡ ಪರ್ಚೇಸ್ ಮಾಡೋದು ನಿಮ್ಗೆ ಅತ್ಯಂತ ಸೂಕ್ತ ಮತ್ತೆ ಅತ್ಯುತ್ತಮವಾದ ಉಪಾಯ ಕೂಡ. ಸೊ ಇದನ್ನ ಮಾಡಿದಾಗ ಎಲ್ಲೊಂದ್ ಕಡೆ ನಾವು ತೊಂದರೆಗಳಿಂದ ಮುಕ್ತರಾಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಈಗ ನಮ್ಮಲ್ಲಿರುವಂತ ಕಾರು ಬಂದು ಇದು ಇದು ಬಂದು ಎಕ್ಸೆಲ್ ಸಿಕ್ಸ್ ಕಲರ್. ಆ ಕಲರ್ ನೋಡ್ಲಿಕ್ಕೆ ನಿಮ್ಗೆ ಚಾಕ್ಲೇಟ್ ಕಲರ್ ತರ ಕಾಣಿಸ್ತದೆ ಇದು ಕಾಣುವಾಗ, ಬಟ್ ಇದು ಆ ವಿಶೇಷವಾಗಿ ಹೇಳ್ಬೇಕಂದ್ರೆ ಮಿಲಿಟರಿ ಕಲರ್ ಇದು. ಸಾಧಾರಣ ಡಾರ್ಕ್ ಗ್ರೀನ್ ಕಲರ್ ಇರುತ್ತೆ, ಚಾಕ್ಲೇಟ್ ಕಲರ್ ತರ ಕಾಣಿಸುತ್ತೆ. ಬಟ್ ನಮ್ಗೆ ಇದು ಪರ್ಚೇಸ್ ಮಾಡಿದ ನಂತರ ನಿಜವಾಗಿ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಆಕ್ಸಿಡೆಂಟ್ಸ್ ಇಲ್ಲ, ಏನು ತೊಂದರೆ ಇಲ್ಲ, ಯಾವುದೇ ಸಮಸ್ಯೆಗಳನ್ನ ಉಂಟು ಮಾಡುವಂತೆ ಕೂಡ ಇಲ್ಲ. ಯಾಕಂದ್ರೆ ಅದು ಕನ್ಫರ್ಮ್ ನಮ್ಗೆ. ಅದರಿಂದಾಗಿ ಅದನ್ನೇ ಪರ್ಚೇಸ್ ಮಾಡಿ ತುಂಬಾ ಜಾಲಿಯಾಗಿ ಅದರಲ್ಲಿ ತಿರುಗಾಡ್ತೇವೆ, ಏನು ತೊಂದರೆ ಇಲ್ಲ. ಸೊ ನೀವು ಕೂಡ ಇದೇ ರೀತಿ ಇದನ್ನ ಮಾಡ್ಬೋದು. ನಿಮ್ಗೆ ಯಾವ ಕಲರ್ ಫೇವರೇಬಲ್ ಮೊದಲಾಗಿದೆ ಅದನ್ನೇ ನೀವು ಪರ್ಚೇಸ್ ಮಾಡೋದು ಅತ್ಯಂತ ಸೂಕ್ತ ಅಂತ ಹೇಳ್ತೇನೆ. ಅದು ಒಳ್ಳೆ ಇಂಪ್ಯಾಕ್ಟ್ ಅನ್ನ, ಒಳ್ಳೆ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ ಕೊಡಬಲ್ಲದು. ಈಗ ಇದರಲ್ಲೇನು ನಿಮ್ಮ ಡೇಟ್ ಆಫ್ ಬರ್ತ್ಗೆ ಸಂಬಂಧಪಟ್ಟಂತೆ ಕಲರ್ ಬರುತ್ತಾ ಅಂತ ಕೇಳಿದಾಗ ಆ ಎಲ್ಲೋ ಒಂದ್ ಕಡೆ ಅದಕ್ಕಿಂತಲೂ ಹೆಚ್ಚಾಗಿ ಅನುಭವದಿಂದ ಪಡ್ಕೊಳ್ಳೋದು ಅತ್ಯಂತ ಸೂಕ್ತ ಅಂತ ಹೇಳ್ತೇನೆ. ಅನುಭವದಿಂದ ಅದನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಈಗ ನನ್ನ ಡೇಟ್ ಆಫ್ ಬರ್ತ್ ಬಂದು ಆ ಆ ಡೇಟ್ ಆಫ್ ಬರ್ತ್ ಅನ್ನ ಟೋಟಲ್ ಮಾಡಿದಾಗ ನಂಬರ್ ಏಯ್ಟ್, ಇಡೀ date of birth, month of birth ಮತ್ತೆ ಆ ನಮ್ಮ year of birth total number nine. Okay, number nine ಬಂದು ರೆಡ್ ಕಲರ್ ನ ಸೂಚಿಸ್ತಾ ಉಂಟು, ನಂಬರ್ ಏಯ್ಟ್ ಬಂದು ಬ್ಲಾಕ್ ಕಲರ್ ನ ಸೂಚಿಸ್ತಾ ಉಂಟು. ಇಲ್ಲಿ ಬ್ಲಾಕ್ ಕಲರ್ ಕೂಡ ಇಲ್ಲ, ರೆಡ್ ಕಲರ್ ಕೂಡ ಇಲ್ಲ, ಬ್ರೌನ್ ಕಲರ್ ಇದೆ ಅಲ್ವಾ. ನನಗಂತೂ ಫೇವರೇಬಲ್ ಆಯ್ತು, ಏನು ತೊಂದರೆ ಇಲ್ಲ. ರೆಡ್ ಕಲರ್ ನ ಗಾಡಿಯನ್ನ ಬಳಸಲಿಲ್ಲ, ಸಿಲ್ವರ್ ಗಾಡಿಯನ್ನ ತಗೊಂಡು ನಾವು ಬಹಳಷ್ಟು ಪೆಟ್ಟು ತಿನ್ಬೇಕಾಯ್ತು. ಈ ಪರಿಸ್ಥಿತಿ ನಮ್ಮ ಪಾಲಿಗೆ ಕ್ರಿಯೇಟ್ ಆಯ್ತು. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಬಹಳ ಫೇವರೇಬಲ್ ಆಗುತ್ತೆ. ಓಕೆ, ಇನ್ನೊಂದು ವಿಚಾರ ಏನಂದ್ರೆ, ಈಗ ಜಾತಕ ಕೂಡ ಇದಕ್ಕೆ ಸಂಬಂಧಪಟ್ಟ ಕೆಲಸ ಮಾಡಿದೆ. ಈಗ ನಿಮ್ಮ ಜಾತಕದಲ್ಲಿ ಫೋರ್ತ್ ಹೌಸ್ ಅಲ್ಲಿ ಕುಜ ಬಂದ್ಬಿಟ್ಟ, ಅಥವಾ ಫೋರ್ತ್ ಹೌಸ್ ಅನ್ನ ಕುಜ ನೋಡ್ತಾ ಇದ್ದಾನೆ, ಅಥವಾ ಫೋರ್ತ್ ಲಾರ್ಡ್ ಅನ್ನ ಕುಜ ನೋಡ್ತಾ ಇದ್ದಾನೆ ಅಂದಾಗ ನಿಮ್ಮ ಗಾಡಿಗೆ ಎಲ್ಲೊಂದ್ ಕಡೆ ಡೆಂಟ್ ಬರುವಂತದ್ದು, ತಾಗುವಂತದ್ದು, ಗುದ್ದುವಂತದ್ದು ಇರುತ್ತೆ. ನಾನು ಹೇಳ್ತೀನಿ, ನಿಮ್ಮ ಗಾಡಿಗೆ ಏನಾದ್ರು ಒಂದು ಸಣ್ಣ ಡೆಂಟ್ ಬಂತು ಅಂತ ಇಟ್ಕೊಳ್ಳೋಣ. ನಾನು ಹೇಳ್ತೀನಿ, ಅದನ್ನ ರಿಪೇರಿ ಮಾಡಬೇಡಿ, ಹಾಗೇನೆ ಇಟ್ಕೊಳ್ಳಿ, ಏನು ತೊಂದರೆ ಇಲ್ಲ. ಇಲ್ಲಾಂದ್ರೆ ಏನಾಗುತ್ತೆ, ನೀವು ಕೆಲವೊಮ್ಮೆ ಡೆಂಟ್ ಅನ್ನ ಸರಿ ಮಾಡ್ತೇವೆ, ಮತ್ತೆ ಹೋಗಿ ಗುದ್ದುತ್ತೆ, ಮತ್ತೆ ಡೆಂಟ್ ಬರುತ್ತೆ. ಇಂಥ ಪರಿಸ್ಥಿತಿ ಕೂಡ ಎದುರಾಗ್ಬೋದು. ಅದಕ್ಕೋಸ್ಕರ ಒಂದು ಸಣ್ಣ ಡೆಂಟ್ ಏನ್ ಬಂತು, ಸಣ್ಣ ಸ್ಕ್ರಾಚ್ ಏನ್ ಬಂತದ ಹಾಗೇನೆ ಇಟ್ಕೊಳ್ಳಿ, ಅದು ಬಹಳ ಫೇವರಬಲ್ ಆಗುವಂತ ಸಾಧ್ಯತೆಗಳು ಇದ್ದೇ ಇರ್ತವೆ. ಈಗ ಈಗ ಗಾಡಿ ಆಕ್ಸಿಡೆಂಟ್ ಆಗ್ಲಿಕ್ಕೆ ಸಂಬಂಧಪಟ್ಟಂತೆ ಜಾತಕದಲ್ಲಿ ಬೇರೆ ಬೇರೆ ಕಾಂಬಿನೇಷನ್ಸ್ ಇರ್ತದೆ, ಅದರ ಬಗ್ಗೆ ನಾನೀಗ ಚರ್ಚೆ ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಬಟ್ ಗಾಡಿ ಆಕ್ಸಿಡೆಂಟ್ಸ್ ಆಗ್ಲೇಬಾರ್ದು, ಗಾಡಿ ಎಲ್ಲೋ ಒಂದ್ ಕಡೆ ಆ ಸೇಫ್ ಆಗಿರ್ಬೇಕು, ಆ ಡ್ರೈವರ್ ಒಳ್ಳೆ ರೀತಿಯಲ್ಲಿ ಓಡಿಸ. ಹಾಗಾದ್ರೆ ಏನ್ ಮಾಡ್ಬೇಕು ನಾನು ನಾನು ಹೇಳ್ತೀನಿ, ನಿಮ್ಮ ಗಾಡಿಯ ಡ್ಯಾಶ್ ಬೋರ್ಡ್ ಏನಿದ್ರೆ ಡ್ಯಾಶ್ ಬೋರ್ಡ್ ಅದರಲ್ಲಿ ಈಗ ನಿಮ್ಮ ಇಷ್ಟ ದೇವರು ಇರ್ತಾರೆ, ಆ ಇಷ್ಟ ದೇವರ ಮೂರ್ತಿಯನ್ನ ಪ್ರತಿಯೊಬ್ಬರು ಕೂಡ ಡ್ಯಾಶ್ ಬೋರ್ಡ್ ಅಲ್ಲಿ ಇಟ್ಟಿರ್ತಾರೆ. ನಾನು ಹೇಳ್ತೀನಿ, ಇಷ್ಟ ದೇವರ ಮೂರ್ತಿ ಯೆಲ್ಲೋ ಕಲರ್ ಅಲ್ಲಿ ಸಿಗುತ್ತಾ ನೋಡಿ, ಹಳದಿ ಬಣ್ಣದಲ್ಲಿ ಸಿಗುತ್ತಾ ನೋಡಿ, ಹಳದಿ ಬಣ್ಣದ ಮೂರ್ತಿಯನ್ನ ಡ್ಯಾಶ್ ಬೋರ್ಡ್ ಅಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತೇನೆ. ಬಹಳ ಫೇವರಬಲ್ ಆಗುತ್ತೆ ನಿಮ್ಮ ಪಾಲಿಗೆ. ಓಕೆ, ಈ ಹಳದಿ ಬಣ್ಣ ಅಂತ ಏನಿದೆ ಅದು ಬಂದು ನಿಮ್ಮ ಪೃಥ್ವಿತತ್ವದ ಬಣ್ಣ.
ಯಾವಾಗ ಈ ಡ್ರೈವರ್ನ ಮಂಡೆ ಹಾಳಾಗುತ್ತಲ್ವಾ, ಡ್ರೈವರ್ನ ಮಂಡೆ ರ್ಯಾಶ್ ಆಗಿ ಓಡಿಸುವಂಥದ್ದು, ತುಂಬಾನೇ ಆಕ್ಸಿಲೇಟರ್ ಕೊಟ್ಟು ಟ್ರೈ ಅಂತ ಹೋಗುವಂಥದ್ದು, ಕೆಲವೊಂದು ಬಾರಿ ಅರ್ಜೆಂಟ್ ಅಂತ ಹೋಗುವಂಥದ್ದು, ಕೆಲವೊಂದು ಬಾರಿ ಥ್ರಿಲ್ಗಾಗಿ ಹೋಗುವಂಥದ್ದು, ಇದೆಲ್ಲ ಇರುತ್ತಲ್ವಾ. ಸೊ ಅದು ಯೆಲ್ಲೋ ಕಲರ್ ಏನಾಗುತ್ತೆ, ಅವನ ಕಣ್ಣ ಎದುರಿಗೇನೆ ಇರ್ತದೆ ಅಲ್ವಾ. ಕಣ್ಣ ಎದುರಿಂದ ಈ ಕಣ್ಣಲ್ಲಿ ಅವನು ನೋಡ್ತಾನೆ ಇರ್ತಾನೆ, ಅದನ್ನ ಯಾವುದೋ ಒಂದು ರೂಪದಲ್ಲಿ ಅವನಿಗೆ ಅದು ಕಾಣಿಸ್ತಾನೆ ಇರ್ತದೆ. ಆವಾಗ ಏನಾಗುತ್ತೆ, ಅವನಲ್ಲಿ ಅಗ್ನಿ ತತ್ವ ಎಷ್ಟು ಇನ್ಕ್ರೀಸ್ ಆಗ್ತಾ ಉಂಟು ಅದು ಡಿಕ್ರೀಸ್ ಆಗುತ್ತಾ ಹೋಗುತ್ತೆ. ಯೆಲ್ಲೋ ಕಲರ್ ಬಂದು ಪೃಥ್ವಿ ತತ್ವ, ಪೃಥ್ವಿ ಏನ್ ಮಾಡುತ್ತೆ, ಅಗ್ನಿಯನ್ನ ಎಲ್ಲೋ ಒಂದ್ ಕಡೆ ನಂದಿಸುವ ಕೆಲಸವನ್ನ ಮಾಡುತ್ತೆ. ಹಾಗಾದ್ರೆ ಅಗ್ನಿ ತತ್ವ ಏನುಂಟು ಅದು ವೀಕ್ ಆಗುತ್ತಾ ಹೋದಾಗ ಏನಾಗುತ್ತೆ, ಅವರ ಒಂದು ಆ ಈ ಡ್ರೈವಿಂಗ್ ಮಾಡುವಂತಹ ಆ ವೇಗ ಏನು ಅದು ತನ್ನಿಂದಾನೇ ಕಡಿಮೆ ಆಗುತ್ತೆ. ಯಾಕಂದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಆ ಬೇಡ ಸಾವಧಾನ ಹೋಗು, ಏನ್ ತೊಂದರೆ ಇಲ್ಲ. ಆದ್ರೂ ಕೂಡ ನಾವೇನ್ ಮಾಡ್ಬೇಕಾಗುತ್ತೆ, ಡ್ರೈವರ್ಗೆ ಬುದ್ಧಿಯನ್ನ ಹೇಳಲೇಬೇಕಾಗುತ್ತೆ. ಯಾಕಂದ್ರೆ ನಾನು ಯಾವತ್ತು ನನ್ನ ಡ್ರೈವರ್ಗೆ ಹೇಳ್ತೇನೆ, ಆ ನೋಡಪ್ಪ, ಆ ಗಾಡಿ ಈಗ ಫಾಸ್ಟ್ ಆಗಿ ಓಡಿಸೋದು ಓಕೆ, ಥ್ರಿಲ್ ಓಕೆ, ಎಲ್ಲ ಓಕೆ, ಬಟ್ ಒಂದ್ ವೇಳೆ ನಾವೀಗ ದೂರ ಹೋಗಿರ್ತೇವೆ ಎಲ್ಲಾದ್ರೂ ಕೂಡ, ಗಾಡಿ ಎಲ್ಲೋ ಒಂದ್ ಕಡೆ ಯಾವುದೋ ಒಂದು ವಾಹನಕ್ಕೆ ತಾಗಿ ಬಿಡ್ತು, ಆಕ್ಸಿಡೆಂಟ್ ಆಯ್ತು, ಸೊ ನೋಡಿ ಗಾಡಿ ನಾಳೆ ಬರ್ಬೋದು ಪರವಾಗಿಲ್ಲ, ಬಟ್ ನಮ್ಗೆ ತೊಂದರೆ ಆದ್ರೆ ಅಲ್ವಾ, ಅಥವಾ ಗಾಡಿಗೆ ತೊಂದರೆ ಆಯ್ತು, ನಾವ್ ಇಲ್ಲೇ ಇರ್ಬೇಕು ತಾನೇ, ರಾತ್ರಿ ಇಡೀ ಕಾಯ್ಬೇಕಿಲ್ಲಿ ಅಲ್ವಾ, ಗ್ಯಾರೇಜ್ಗೆ ತಗೊಂಡು ಹೋಗ್ಬೇಕು, ಅದರ ಹಿಂದೆ ಓಡಾಡ್ಬೇಕು, ಬೇರೆ ಗಾಡಿ ಮಾಡ್ಬೇಕು, ನಾವು ಹೋಗ್ಬೇಕು, ನಮ್ಮ ಸಮಯ ವೇಸ್ಟ್ ಆಗುತ್ತೆ, ಎಷ್ಟೆಲ್ಲ ತೊಂದರೆ ಉಂಟು ನೋಡಪ್ಪ, ತೊಂದರೆ ಉಂಟು ತಾನೇ. ಹಾಗಾದ್ರೆ ಗಾಡಿಯನ್ನ ಯಾವತ್ತಿದ್ರು ಕೂಡ ನೂರು ನೂರ ಹತ್ತರಲ್ಲೇ ತಗೊಂಡು ಹೋಗ್ಬೇಕು, ಅದಕ್ಕಿಂತ ಹೆಚ್ಚು ತಗೊಂಡು ಬಾ ಹೋಗ್ಬಾರ್ದು, ಯಾವುದೇ ಹೈವೇ ಇದ್ರು ಕೂಡ. ಸೊ ಈ ಬುದ್ಧಿಯನ್ನ ನಾನು ಮೊದಲೇ ಹೇಳಿರ್ತೇನೆ, ನೀವು ಕೂಡ ಇದನ್ನ ನಿಮ್ಮ ಡ್ರೈವರ್ಗೆ ಹೇಳಿ ಬಿಡ್ಬೇಕಲ್ವಾ, ಹೆದರಿಕೆ ಮೊದಲೇ ಹುಟ್ಟಿಸಿರ್ಬೇಕು. ಅವಾಗ ಏನಾಗುತ್ತೆ, ಅವರು ಆಲ್ಮೋಸ್ಟ್ ಕಂಟ್ರೋಲ್ ಅಲ್ಲಿ ಇರ್ತಾರೆ, ಯಾವುದೇ ಪ್ರಾಬ್ಲಮ್ ಆಗಲ್ಲ. ಅದ್ರ ಜೊತೆಗೆ ನಿಮ್ಮ ಇಷ್ಟ ದೇವರ ಒಂದು ಮೂರ್ತಿಯನ್ನ ಏನಿಟ್ಟಿದ್ರೆ ಅದನ್ನ ಯೆಲ್ಲೋ ಕಲರ್ ಅಲ್ಲಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಸರ್ ನಮ್ಗೆ ಯೆಲ್ಲೋ ಕಲರ್ನ ಮೂರ್ತಿನೇ ಸಿಗ್ತಾ ಇಲ್ಲ, ಯಾವುದೇ ಮೂರ್ತಿಯನ್ನ ನಿಮ್ಮ ಇಷ್ಟ ದೇವರದ್ದು ಇಟ್ಕೊಂಡಾಗ ಅದಕ್ಕೆ ಸಣ್ಣ ಒಂದು ಯೆಲ್ಲೋ ಕಲರ್ನ ಬಟ್ಟೆಯನ್ನು ಅದರ ಸುತ್ತ ಹಾಕಿ ಬಿಡಿ ಅಂತ ಹೇಳ್ತೇನೆ. ಸೊ ಇಷ್ಟು ಮಾಡಿದ್ರು ಸಾಕು, ನಿಮ್ಮ ಗಾಡಿ ಬಹಳಷ್ಟು ಫೇವರಬಲ್ ಆಗುತ್ತೆ, ಬಹಳಷ್ಟು ಸೇಫ್ ಆಗಿರ್ತದೆ, ತೊಂದರೆ ಮಾಡುವಂತ ತೊಂದರೆ ಪಡುವಂತ ವಿಷಯಗಳಲ್ಲಿ ಇರುವುದೇ ಇಲ್ಲ. ಓಕೆನಾ? ಸಣ್ಣ ವಿಜ್ಞಾಪನೆ ನಿಮ್ ಜೊತೆಗೆ. ಇದೇ ತಿಂಗಳ ಬರುವ, ಇದೇ ಅಂದ್ರೆ ಬರುವ ತಿಂಗಳ ಆಗಸ್ಟ್ ತಿಂಗಳ ಹನ್ನೆರಡನೇ ತಾರೀಕಿಗೆ ನಾವೊಂದು ವಾಸ್ತು ಕ್ಲಾಸ್ ಅನ್ನ ಮಾಡ್ತಾ ಇದ್ದೇವೆ. ಅದು ಬೇಸಿಕ್ ಟು ಅಡ್ವಾನ್ಸ್ ವರೆಗೆ ಇರ್ತದೆ. ಅದೇ ರೀತಿ ವೇದಿಕ್ ಟು ಮಹಾವಾಸ್ತು ಕ್ಲಾಸ್ ವರೆಗೆ, ಮಹಾವಾಸ್ತು ಟೆಕ್ನಿಕ್ಸ್ ವರೆಗೆ ಇರ್ತದೆ. ಒಳ್ಳೆಯ ಟೆಕ್ನಿಕ್ಸ್ ಗಳನ್ನು ಒಳಗೊಂಡಿರುವಂತಹ ಒಂದು ವಾಸ್ತು ಕ್ಲಾಸ್ ಆಗಿರ್ತದೆ. ನಿಮ್ಗೆ ಪ್ರೊಫೆಷನಲಿಸ್ಟ್ ಆಗ್ಲಿಕ್ಕೆ ಬಹಳ ಬಹಳ ಫೇವರಬಲ್ ಆಗುತ್ತೆ. ಯಾರಿಗೆಲ್ಲ ನಮ್ಮ ವಾಸ್ತು ಕ್ಲಾಸ್ ಅನ್ನ ಸೇರ್ಕೊಳ್ಬೇಕು ಅವರೆಲ್ಲರಿಗೂ ಕೂಡ ಆ ವಿವರಣೆ ಏನ್ ಬೇಕೋ ಅದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೇನೆ. ದಯವಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನೋಡಿಕೊಂಡು ಅಲ್ಲಿ ಫೋನ್ ನಂಬರ್ ಇದೆ, ಅದಕ್ಕೆ ಕರೆ ಮಾಡಿ ನಿಮ್ಮ ಸೀಟನ್ನ ಕಾಯ್ದಿರಿಸಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ಕಾರ್ಯಕ್ರಮ ಮುಗಿಸುವಂತ ಹೊತ್ತಾಗಿದೆ. ಇನ್ನೊಂದು ವಿಡಿಯೋದಲ್ಲಿ ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ತೆ, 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 ಬಾಯ್.